A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕೊಪ್ಪಳ ಜಿಲ್ಲೆ ಸೇರಿದಂತೆ ರಾಜ್ಯಾದ್ಯಂತ ರೈತರು ಹಿಂಗಾರು ಮಳೆಯಾಶ್ರಿತ ಪ್ರದೇಶದಲ್ಲಿ ಲಕ್ಷಾಂತರ ಹೆಕ್ಟೇರ್ ಕಡಲೆ ಬೆಳೆಯನ್ನ ಬೆಳೆಯಲಾಗಿದ್ದು, ಕೇಂದ್ರ ಸರ್ಕಾರವು ಕಳೆದ ವರ್ಷ ಕಡಲೆ ಖರೀದಿ ಕೇಂದ್ರಕ್ಕೆ 5785 ರೂಪಾಯಿ ಬೆಲೆಗೆ ಘೋಷಣೆಯನ್ನ ಮಾಡಲಾಗಿತ್ತು. ಈ ವರ್ಷ ಕಡಲೆ ಬೆಂಬಲ ಬೆಲೆ ಖರೀದಿ ಕೇಂದ್ರಕ್ಕೆ 5875 ರೂಪಾಯಿ ಘೋಷಣೆಯನ್ನ ಮಾಡಲಾಗಿದೆ. ಅಂದರೆ ಕಳೆದ ವರ್ಷಕ್ಕಿಂತ ಈ ವರ್ಷ ಕೇವಲ 90 ರೂಪಾಯಿ ಬೆಲೆ ಹೆಚ್ಚಳ ಮಾಡಿದ್ದೇವೆ ಅಂತ ಸರ್ಕಾರವು ಪತ್ರಿಕಾ ಜಾಲತಾಣದಲ್ಲಿ ಹಂಚಿಕೊಂಡು ರಾಜ್ಯದ ರೈತರನ್ನ ಭಿಕ್ಷುಕರಂತೆ ಮಾಡಿದ್ದಾರೆ. ಇನ್ನು ಕ್ವಿಂಟಲ್ಗೆ 10,000 ರೂಪಾಯಿಯಂತೆ ಕಡಲೆ ಬೆಂಬಲ ಬೆಲೆ ಕೇಂದ್ರಕ್ಕೆ ಆರಂಭಿಸುವಂತೆ ಮನವಿಯನ್ನ ಮಾಡಿದ್ರು ಕೂಡ ಸರ್ಕಾರವು ಪತ್ರಿಕಾ ಜಾಲತಾಣದಲ್ಲಿ ರಾಜ್ಯದ ಸರ್ಕಾರದ ಆದೇಶದ ಪತ್ರದಲ್ಲಿ 90 ರೂಪಾಯಿ ಮಾತ್ರ ಹೆಚ್ಚಿಗೆ ಘೋಷಿಸಿ ಮಾರುಕಟ್ಟೆ ಬೆಲೆಗಿಂತ ಕಡಿಮೆ ಮಾಡಿ ರಾಜ್ಯದ ರೈತರನ್ನ ಭಿಕ್ಷುಕರಂತೆ ಮಾಡಿದ್ದಾರೆ. ಸರ್ಕಾರವು 7350 ರೂಪಾಯಿ ಹೊಸ ಬೆಲೆ ನಿಗದಿ ಮಾಡಬೇಕು. ಇಲ್ಲವಾದರೆ 6500 ರೂಪಾಯಿ ಆದರೂ ಕೂಡ ಹೊಸ ಬೆಲೆಯಲ್ಲಿ ಕಡಲೆ ಕಾಳಿಗೆ ಬೆಂಬಲ ಬೆಲೆ ನಿಗದಿ ಮಾಡಬೇಕು. ಅಂದಾಗ ರೈತರಿಗೆ ಅನುಕೂಲ ಆಗುತ್ತದೆ ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರು ಆದಂತಹ ಅಂದಪ್ಪ ರುದ್ರಪ್ಪ ಕೋಳೂರ್ ಅವರು ಆಗ್ರಹಿಸಿದ್ದಾರೆ. ಅದಲ್ಲದೆ ಈಗಾಗಲೇ ರೈತರು ಕಡಲೆ ಬೆಳೆಯನ್ನ ರಾಶಿ ಮಾಡಿ ಮಾರುಕಟ್ಟೆಗೆ ಕೊಂಡೊಯ್ದಾಗ ಪೂರ್ವದಲ್ಲಿ ಕ್ವಿಂಟಲ್ಗೆ 6350 ರೂಪಾಯಿಗಳಿಗೆ ಮಾರಾಟವಾಗಿದೆ. ಒಂದೇ ವಾರದಲ್ಲಿ ದಿಢೀರನೆ ಕಡಲೆ ಬೆಲೆ 5500 ರೂಪಾಯಿಗೆ ಇಳಿಕೆಗೊಂಡ ಹಿನ್ನೆಲೆಯಲ್ಲಿ ಜಿಲ್ಲೆಯ ಅನ್ನದಾತರು ಕಂಗಾಲಾಗಿದ್ದಾರೆ. ಇನ್ನು ಸರ್ಕಾರ ಕಡಿಮೆ ಬೆಲೆಯನ್ನ ಘೋಷಿಸಿ ರೈತರನ್ನ ಇನ್ನಷ್ಟು ಕಂಗಾಲಾಗುವಂತೆ ಮಾಡಿದೆ. ಈ ವರ್ಷ ಕೊಪ್ಪಳ ಜಿಲ್ಲೆಯಲ್ಲಿ 1.5 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಕಡಲೆ ಬಿತ್ತನೆಯಾಗಿದೆ. ಈಗಾಗಲೇ ಕಡಲೆ ಬೆಳೆ ಭರ್ಜರಿ ಕಟಾವು ಆಗುತ್ತಿದೆ. ಕೆಲವು ರೈತರು ಕಡಲೆ ರಾಶಿಯನ್ನ ಮಾಡಿ ಖರೀದಿ ಕೇಂದ್ರಕ್ಕಾಗಿ ಕಾಯುತ್ತಾ ಕುಳಿತಿದ್ದಾರೆ. ಇನ್ನು ಕೆಲವು ರೈತರು ಕಡಲೆ ಬಿತ್ತನೆಗೆ ಮಾಡಿದಂತಹ ಸಾಲಕ್ಕಾಗಿ ದಲ್ಲಾಳಿಗಳಿಗೆ, ಖಾಸಗಿ ವ್ಯಾಪಾರಸ್ಥರಿಗೆ ಕಡಿಮೆ ಬೆಲೆಗೆ ಮಾರಾಟ ಮಾಡುತ್ತಿದ್ದಾರೆ. ಹೀಗಾಗಿ ಉತ್ತರ ಕರ್ನಾಟಕದ ಅನ್ನದಾತರಿಗೆ ಕಡಲೆ ಬೆಳೆ ಭರ್ಜರಿ ಇಳುವರಿ ಬಂದರೂ ಕೂಡ ಮಾರುಕಟ್ಟೆಯಲ್ಲಿ ಕಡಲೆ ಬೆಲೆ ಕುಸಿತಗೊಂಡ ಹಿನ್ನೆಲೆಯಲ್ಲಿ ರೈತರು ಪರದಾಡುವಂತಾಗಿದೆ. ಕಳೆದ ವರ್ಷ ಕೇಂದ್ರ ಸರ್ಕಾರ ಕ್ವಿಂಟಲ್ಗೆ 5785 ರೂಪಾಯಿಗೆ ರೈತರಿಂದ ಕಡಲೆ ಖರೀದಿಸಿ ರೈತರನ್ನ ತೊಂದರೆಗೆ ಈಡು ಮಾಡಲಾಗಿತ್ತು. ಈ ವರ್ಷವಾದರೂ ಕಡಲೆಗೆ ಒಳ್ಳೆಯ ಬೆಂಬಲ ಬೆಲೆ ನಿಗದಿ ಮಾಡಿ ರಾಜ್ಯದ ರೈತರನ್ನ ಉಳಿಸುವಂತೆ ಮಾಡಬೇಕೆಂದು ರೈತರಾದಂತಹ ದೇವರಡ್ಡಿ ನಾಗರೆಡ್ಡಿ ಅವರು ಆಗ್ರಹಿಸಿದ್ದಾರೆ. ಇನ್ನು ಈ ವರ್ಷ ರೈತರಿಗೆ ಕೂಲಿ ಕಾರ್ಮಿಕರ ಖರ್ಚು, ಬಿತ್ತನೆಯ ಖರ್ಚು, ಇತರೆ ಖರ್ಚು ಸೇರಿ ಎಕರೆಗೆ 40ರಿಂದ 50 ಸಾವಿರ ರೂಪಾಯಿ ಖರ್ಚು ಹೆಚ್ಚಾದ್ದರಿಂದ ರೈತರು ಕಂಗಾಲಾಗಿದ್ದಾರೆ. ಅದಕ್ಕಾಗಿ ಕೇಂದ್ರ ಸರ್ಕಾರ ಕ್ವಿಂಟಲ್ಗೆ 7350 ರೂಪಾಯಿಗೆ ಕಡಲೆ ಬೆಂಬಲ ಬೆಲೆ ಘೋಷಿಸಿದ್ರೆ ರಾಜ್ಯದ ರೈತರಿಗೆ ಅನುಕೂಲ ಆಗುತ್ತದೆ.
ಇಲ್ಲವಾದರೆ ಕೊನೆಗೆ ರೈತರು ಮಾರುಕಟ್ಟೆಯಲ್ಲಿ ಕ್ವಿಂಟಲ್ಗೆ 6350 ರೂಪಾಯಿಗೆ ಮಾರಾಟವಾದ ಬೆಲೆಗಾದರೂ ಕೇಂದ್ರ ಸರ್ಕಾರ ಕಡಲೆ ಬೆಂಬಲ ಬೆಲೆಯನ್ನ ಘೋಷಿಸಿ ರೈತರಿಂದ ರಾಜ್ಯ ಸರ್ಕಾರ ಕಡಲೆಯನ್ನ ಖರೀದಿಸಬೇಕು. ಜೊತೆಗೆ ಒಬ್ಬ ರೈತರಿಂದ 50 ಕ್ವಿಂಟಲ್ ಕಡಲೆ ಖರೀದಿಸಬೇಕು. ಕಡಲೆ ಖರೀದಿಸಿದ ತಿಂಗಳೊಳಗೆ ರೈತರ ಖಾತೆಗೆ ಹಣ ಜಮಾವಣೆ ಮಾಡಬೇಕು ಎಂದು ಈಗಾಗಲೇ ಕುಕನೂರು ತಹಸೀಲ್ದಾರ್ ಕಚೇರಿಯಿಂದ ಸಿಎಂ ಸಿದ್ದರಾಮಯ್ಯನವರಿಗೆ, ಗದಗ ಜಿಲ್ಲಾ ಉಸ್ತುವಾರಿ ಅಧಿಕಾರಿಗಳಿಗೆ, ಗದಗ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಕೆ. ಪಾಟೀಲರಿಗೆ, ಶಾಸಕರು ಆದಂತಹ ಬಸವರಾಜ ರೆಡ್ಡಿರವರಿಗೆ, ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂತಹ ಶಿವರಾಜ್ ತಂಗಡಗಿರವರಿಗೆ, ಕೊಪ್ಪಳ ಜಿಲ್ಲಾ ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿರುವ ಜೊತೆಗೆ ಸಿಎಂ ಸಿದ್ದರಾಮಯ್ಯನವರಿಗೆ, ಮಾರುಕಟ್ಟೆ ಸಚಿವ ಶಿವಾನಂದ ಪಾಟೀಲರಿಗೆ, ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿರವರಿಗೂ ಸಹ ಇಮೇಲ್ ಮೂಲಕ ಮನವಿ ಪತ್ರವನ್ನ ಸಲ್ಲಿಸಿದರೂ ಕೂಡ ಕಡಲೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ಕಡಿಮೆ ಬೆಲೆ ನಿಗದಿ ಗೊಂದಲಗೂಡಾಗಿ ಮಾಡಿದ ಸರ್ಕಾರ ಎಂದು ಗ್ರಾಮದ ರೈತ ಬಸವರಾಜು ಯೋಗಪ್ಪನವರ್ ಅವರು ಆಗ್ರಹಿಸಿದರು. ವರದಿಗಾರರು ಅಂದಪ್ಪ ಕೋಳೂರ್, ಕೊಪ್ಪಳ, A9 news, Vijayapura.
ಇವತ್ತು ರೈತರಿಗೆ ಕಡ್ಲೆ ಎಲ್ಲ ಈಗ ಆಲ್ರೆಡಿ ಎಲ್ಲ ಕಡೆ ಕಟಾವ್ ಮಾಡಿ ಅಲ್ಲಿ ಮಾರ್ಕೆಟ್ ಹೊಂಟವ್ರ. ಈಗಾಗಲೇ ಇನ್ನು 30% ಅಷ್ಟೇ ಕಡ್ಲಿ ನಮ್ಮ ರೈತರು ಉಳಿದಿರೋದು. ಇವತ್ತು ರಾಜ್ಯ ಸರ್ಕಾರ ಏನ್ ಮಾಡೈತಿ, ಕೇಂದ್ರ ಸರ್ಕಾರಕ್ಕ ರಾಜ್ಯ ಸರ್ಕಾರಕ್ಕ ನಾವು ಮನವಿ ಮಾಡ್ಕೊಂಡ್ವಿ, 10,000 ರೂಪಾಯಿಗೆ ಒಂದು ಕ್ವಿಂಟಲ್ ಅಂತ ಕಡ್ಲಿ ಖರೀದಿ ಕೇಂದ್ರ ಶೀಘ್ರದಲ್ಲಿ ತೆರಿಬೇಕಂತ ಮನವಿ ಎಲ್ಲರಿಗೂ ಮನವಿ ಮಾಡ್ತೀವಿ. ಇಮೇಲ್ ಮುಖಾಂತರ ಎಲ್ಲರಿಗೂ ನಾವು ಮನವಿ ಮಾಡ್ಕೊಂಡಿವಿ. ಮನವಿ ಮಾಡ್ಕೊಂಡ್ರು ಇವತ್ತು ಸರ್ಕಾರ ಏನ್ ಮಾಡೈತಿ ಅಂತಂದ್ರೆ, ಈ ಹೋದ ಸಲ ಏನಿತ್ತು, ಕಳೆದ ವರ್ಷ ನಮಗ 5775 ರೂಪಾಯಿ ಬೆಲೆ ಮಾಡಿದ್ರು. ಬೆಲೆ ಮಾಡಿದ್ರು, ಹೋದ ಸಲನ 6,000 ಮಾಡಿದ್ರು, ರೈತರನ್ನ ಗೊಂದಲ ಹಿಡಿಸಿ ಸೃಷ್ಟಿಗೆ ಮಾಡಿದ್ರು. ಈ ಸಲ ಏನ್ ಮಾಡಿದ್ರು, ಈ ಸಲನ 6300 ರೂಪಾಯಿ ಮಾರ್ಕೆಟ್ನಾಗ ಮಾರೈತಿ. ಮಾರ್ಕೆಟ್ನಾಗ ಮಾರಿದ್ದರ ಒಂದು ಬೆಂಬಲ ಬೆಲೆ ಘೋಷಣೆ ಮಾಡಿದ್ರೆ ಅನುಕೂಲ ಆಕಿತ್ತು. ಈಗ ಏನಾಗತ್ತಂದ್ರ 5885 ರೂಪಾಯಿ ಅಷ್ಟೇ ಮಾಡ್ರ. ಅಂದ್ರೆ ಏನು 90 ರೂಪಾಯಿ ಹೆಚ್ಚಾಗಿ, ಕಳೆದ ವರ್ಷಕ್ಕಿಂತ ಈ ವರ್ಷ 90 ರೂಪಾಯಿ ಅಷ್ಟೇ ಬೆಲೆ ಹೆಚ್ಚಾದಾಗತ್ತು. ಅಂದ್ರೆ ರೈತರು ಭಿಕ್ಷುಕರನ್ನ ಮಾಡಿದಾಗ ಮಾಡ್ಯಾರ ಇವ್ರು ಸರ್ಕಾರ. ಇವತ್ತು ಏನಾಗತ್ತಂದ್ರೆ ನಮ್ಗೆ 7,000 ಮಾಡ್ರಿ, ಇಲ್ಲ 6,500 ಮಾಡ್ರಿ, ಒಂದ್ 6,000 ಸುದ್ದರ ಮಾಡಿದ್ರೆ ಅನುಕೂಲ ಆಗುತ್ತೆ. ಈ 5,000 ಏನ್ ಮಾಡ್ರಿ, 5,085 ಮಾಡ್ರಿ, ರದ್ದು ಮಾಡಿ ಶೀಘ್ರದಲ್ಲಿ ನಮ್ಗೆ ಇದು 6,500 ಇಲ್ಲ 7,000 ಮಾಡಿದ್ರೆ ರೈತರು ಬದುಕಕ್ ದಾರಿ ಆಗತ್ತ. ಒಂದ್ ಎಕರೆಗೆ ಆಳಿನ ಕೂಲಿ ಎಲ್ಲ ಕೂಲಿ ಖರ್ಚು, ಎಣ್ಣೆ ಬೆಣ್ಣೆ ಎಲ್ಲ ಖರ್ಚು ಮಾಡಿದ್ರೆ ಒಂದ್ ಎಕರೆಗೆ 40ರಿಂದ 50,000 ರೂಪಾಯಿ ಖರ್ಚು ಮಾಡಿ ನಮ್ಗೆ ಏನ್ ಉಳಿತೈತಿ? ಉಳಿಯಾಗಲ್ಲ. ಶೀಘ್ರದಲ್ಲಿ 6,500ರಿಂದ 7,000 ತನಕ ನಮ್ಗೆ ಬೆಂಬಲ ನಿಗದಿ ಮಾಡ್ಬೇಕು. ಆಮೇಲೆ ಒಬ್ಬ ರೈತರಿಂದ 50 ಕ್ವಿಂಟಲ್ ಕಡ್ಲಿ ಖರೀದಿ ಮಾಡ್ಬೇಕು. ಒಂದು ಕಡ್ಲಿ ಖರೀದಿ ಮಾಡಿದ ಒಂದ್ ತಿಂಗಳೊಳಗ ರೊಕ್ಕನ ರೈತರ ಖಾತೆಕ ಹಣ ಹಾಕ್ಬೇಕಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡಿನಿ.
ಈಗ ಇದು ಖರೀದಿ ಕೇಂದ್ರ, ಕಡ್ಲಿ ಖರೀದಿ ಕೇಂದ್ರಕ್ಕೆ ನಾವು ಮನವಿ ಮಾಡಿದ್ವಿ. ಹೋದ ವರ್ಷ 5775ರಂಗ ತಗೊಂಡಿದ್ರಿ. ಈ ಸಲ 5875 ಮಾಡ್ರಿ. ನಾವು ಬೇಡಿಕೆ ಇಟ್ಟಿದ್ದು 10,000 ತನಕ ಬೇಡಿಕೆ ಇಟ್ಟಿದ್ವಿ. ಹೋಲಿ, ಈಗ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡು ಕೇಂದ್ರ ಸರ್ಕಾರ ಅಲ್ಲೇ ನೀವು ಈಗ ಏನ್ ಮಾಡ್ರಿ, ಮಾಧ್ಯಮದ ಮುಖಾಂತರ ಹೇಳಿರಿ, 5875 ರಂಗ. ನಮಗ ರೈತರಿಗೆ ಅದು ಏನಾಗುತ್ತಂದ್ರೆ, ಈಗ ಎಲ್ಲ ಖರ್ಚು ವೆಚ್ಚಗಳನ್ನು ನಾವೆಲ್ಲ ಇದು ಮನವರಿಕೆ ಮಾಡಿದಾಗ ನಮಗೆ ಕಡೆಗೆ 7500 ನೀವು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಇಬ್ಬರು ಒಪ್ಪಂದ ಮುಖಾಂತರ ರೈತರಿಗೆ ನೀವು ಒಳ್ಳೇದು ಮಾಡ್ಬೇಕು. ಬರೀ 90 ರೂಪಾಯಿ, ಹೋದ ವರ್ಷಕ್ಕಿಂತ ಈ ಸಲ 90 ರೂಪಾಯಿ. ರೈತರನ್ನ ನೀವು ಏನಾರ ಭಿಕ್ಷಕರನ್ನಾಗಿ ಮಾಡಿಬಿಟ್ರಿ. ಆಗ ನೀವು ಕೊಟ್ಟಾಟ ನಾವು ತೊಗೊಂಡಾಟ ಅನ್ನೋದು ಆಗ್ಬಾರ್ದು. ಈಗ ರೈತರು ಏನಪ್ಪಾ ಅಂದ್ರೆ ಎಣ್ಣೆ ಹೊಡೆದಿರ್ತ, ಕಸ ತೆಗೆದಿರ್ತ, ಎಲ್ಲ ಖರ್ಚು ವೆಚ್ಚ ಮಿಷನ್ ಹಾಕ್ಸಿದಿರ್ತ, ಎಲ್ಲ ರೈತರು ಬಿತ್ತನೆ ಬೀಜ ಅರಗಿದ್ದು ಮಾಡಿದ ಎಲ್ಲಕ್ಕೂ ಇನ್ನು ಮಾಡಿದ್ರೆ ಕಡಿಕೆ 7500 ನೀವು ಬೆಂಬಲ ಬೆಲೆ ಮಾಡಿದ್ರೆ ನಮಗೆ ರೈತರಿಗೆ ಒಳ್ಳೇದಾಗುತ್ತಾ. ಮತ್ತೆ ಒಂದು ಅವರು ರೈತರಿಗೆ ಒಂದು ಸರ್ಕಾರದಿಂದ ನಮಗೆ ಇವತ್ತೊಂದು ಪ್ರಸ್ತಾವನೆ ಹಾಕಿದಕ್ಕೂ ನಮ್ಗೆ ಒಳ್ಳೇದಾಗುತ್ತೆ ಅಂತ ಮಾಡಿವಿ. ಈಗ ನೀವೆಲ್ಲ ತೊಗರಿ ಬೆಳೆ 8500 ಮಾಡ್ರಿ ತೊಗರಿ ಕೇಂದ್ರವನ್ನು. ಅದ್ರಾಗೈತಿ ರೈತರಿಗೆ ಇದು ಒಂದು ನಮ್ಮ ಈ ಕಡೆ ಎರಿ ಭಾಗಕ್ಕೆ ಕಡ್ಲಿ ಬೆಂಬಲ ಬೆಲೆ 7500 ಮಾಡಿದ್ರೆ ರೈತರು ಇವತ್ತು ಅವ್ರ ಜೀವನ ಸಾಗಿಸಕ ಯೋಗ್ಯ ಐತಿ, ತಪ್ಪ ಕಷ್ಟ ಐತಿ. ಅದಕ್ಕಾಗಿ ನಿಮ್ಮ ಮಾಧ್ಯಮದ ಮೂಲಕ ನಾವು ತಿಳಿಸೋದೇನಂದ್ರ, 7500 ಮಾಡಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆ ಮಾಡಿದ್ರೆ ಅವ್ರು ರಾಜ್ಯ ಸರ್ಕಾರ ಮಾಡೇ ಮಾಡ್ತಾರ. ಅದಕ್ಕೆ ನೀವು 7500 ಮಾಡಿದ್ರೆ ರೈತರು ಒಳ್ಳೇದಾಗುತ್ತಂದು ಈ ಮಾಧ್ಯಮ ಮುಖಾಂತರ ನಾನು ಹೇಳ್ತೇನೆ.
ತಮ್ಮ ಹೆಸರು?
ದೇವರೊಡ್ಡಿ ನಾಗರೆಡ್ಡಿ ಅಂತ.
ಕಡ್ಲಿಗೆ ತಕ್ಷಣ ಬೆಂಬಲ ಬೆಲೆ ಇಲ್ಲಿ ಖರೀದಿ ಮಾಡ್ಬೇಕು. ಈಗ ಪ್ರತಿ ಕ್ವಿಂಟಲ್ ಇಷ್ಟು ಅಂತೇಳಿ ಅವ್ರು ಇದು ಮಾಡ್ಯಾರ, ಅದನ್ನು ಮಾಡಬಾರ್ದು. ಎಷ್ಟು ರೈತ ಒಕ್ಕಿರ್ತಾನ ಅಷ್ಟು ಅಷ್ಟು ಖರೀದಿ ಮಾಡ್ಬೇಕು. ಕನಿಷ್ಠ ಪಕ್ಷ 50 ಕ್ವಿಂಟಲ್ ಒಬ್ಬ ರೈತರ ಕಡೆಯಿಂದ ಖರೀದಿ ಮಾಡ್ಬೇಕು. ಈಗಾಗಲೇ ನಮ್ಮ ಕಡ್ಲೆ ಎಲ್ಲ ಬಂದಾವು. ಈಗ ಅರ್ಧಂಬರ್ಧ ಕಡ್ಲೆ ನಾವು ಮಾರಾಕತ್ತೇವಿ. ಇವ್ರು ಇನ್ನೂ ಬೆಂಬಲ ಬೆಲೆ ತೆಗಿವಲ್ರ. ಬೆಂಬಲ ಬೆಲೆ ಘೋಷಣೆ ಸರ್ಕಾರ ಮಾಡೈತಿ, ಆದ್ರೆ ಇನ್ನೂ ಅಧಿಕಾರಿಗಳ ಇದನ್ನ ತೊಳಾಕ್ತಾರಲ್ಲ, ಉತ್ತಾರ ಅದು ಅರ್ಜಿನ ತೊಳಾಕ್ತಾರಲ್ಲ. ಅಂಥ ಪರಿಸ್ಥಿತಿ ನಮ್ಮ ಜಿಲ್ಲೆಯ ರೈತರದ ಪರಿಸ್ಥಿತಿ ಹಿಂಗಾಗೈತಿ. ತಕ್ಷಣ ಸರ್ಕಾರ ಇತ್ತ ಗಮನ ಹರಿಸಿ ರೈತರಿಗೆ ಒಂದು ನ್ಯಾಯ ದೊರಕಿಸಿಕೊಡಬೇಕಾಗೈತಿ. ಈಗ ಏನಂತಂದ್ರೆ ಕಡ್ಲಿ ಈಗ ಒಬ್ಬೊಬ್ಬ ಒಂದು ಎಕರೆಗೆ 8 ಕ್ವಿಂಟಲ್, 5 ಕ್ವಿಂಟಲ್, 10 ಕ್ವಿಂಟಲ್ ಮಟ್ಟ ಕಡ್ಲಿ ಹೋಗ್ಯಾರ ರೈತರು. ಆದ್ರೆ ಬೆಲೆ ಭಾಳ ಕಡಿಮೆ ಐತಿ. ಮಾರ್ಕೆಟ್ಗೆ ಹೋದ್ರೆ 5400, 500, 300, 200 ತೊಗೊಂತಾರೆ. ಬೆಂಬಲ ಬೆಲೆಗೆ ಒಟ್ಟು ರೈತರಿಗೆ ಒಂದು ಉಪಜೀವನ ಆದಂಗೆ ಆಗೈತಿ. ರೈತರಿಗೆಲ್ಲ ಸಾಲ ಸೋಲ ಮಾಡಿ ಇದರ್ಲಿಂದನ ಜೀವನ ಅವರು ಉಪಯೋಗ ಮಾಡಕತ್ತಾರೆ. ಇಷ್ಟು ದಿನ ಮಳೆ ಹತ್ತಿ ಎಲ್ಲ ಬಾದ ಆಯ್ತು ಪೀಕ್, ಕಡ್ಲಿ ಪೀಕ್ ಒಂದು ಉಳ್ದೈತಿ. ಈಗ ಕಡ್ಲಿ ಪೀಕ್ ಉಳ್ದೈತಿ, ಬೆಂಬಲ ಬೆಲೆ ಖರೀದಿ ಮಾಡಿದ್ರೆ ರೈತರಿಗೆ ತುಂಬ ಅನುಕೂಲ ಆಗತ್ತೆ ಅಂತೇಳಿ ನಾವು ಈ ಮೂಲಕ ಸರ್ಕಾರಕ್ಕೆ ಶೀಘ್ರ ಅದನ್ನು ಅರ್ಜಿ ತೊಗೊಳಕ್ಕೆ ಪ್ರಾರಂಭ ಮಾಡಿ ಅಂತೇಳಿ ನಾವು ಒತ್ತಾಯ ಮಾಡ್ಬೇಕು. ನಮ್ಮ ಹೆಸರು ಬಸವರಾಜ್ ಯೋಗಪ್ಪನ.